ಎಲ್ರಿಗೂ ನಮಸ್ಕಾರ, welcome to AgriXplore with Pradeep YouTube channel. ನಾ ಇವತ್ತೊಂದು ಹೊಸ ವಿಷಯ ನಮ್ಮ ರೈತ ಬಾಂಧವರಿಗೋಸ್ಕರ ತಗೊಂಬಂದಿದ್ದೇನೆ. ಅದು ಏನು ಅಂತಂದರೆ ಸಾವಯವ ಕೃಷಿ, ಆರ್ಗ್ಯಾನಿಕ್ ಫಾರ್ಮಿಂಗ್ ಅಥವಾ ಜೈವಿಕ ಕೃಷಿ. ನಾ ಈ ವಿಷಯ ಹೇಗೆ ತಗೊಂಡಪ್ಪ ಅಂತಂದರೆ, ಸಾವಯವ ಕೃಷಿಯಲ್ಲಿ ಅತಿ ಹೆಚ್ಚು ರೈತರು ತೊಡಸ್ಕೋಬೇಕು ಅಂತ ಇದ್ದಾರೆ. ಆದರೆ ಅವರಿಗೆ ಅದರ ಬಗ್ಗೆ ಪರಿಪೂರ್ಣ ನಾಲೆಜ್ ಇಲ್ಲದೆ ಇನ್ನೂ ರಾಸಾಯನಿಕ ಕೃಷಿಯಲ್ಲಿ ಮುಂದುವರ್ಕೊಂಡು ಹೋಗೋಣ ಅನ್ನೋ ಮನೋಭಾವ ಭಾಳ ರೈತರಲ್ಲಿದೆ. ಅದನ್ನು ನಾನು ಅರ್ಥ ಮಾಡಿಕೊಂಡು ಅದನ್ನು ನೋಡಿದಾಗ ನನಗನ್ನಿಸ್ತು, ಓ, ನಮ್ಮ ರೈತ ಬಾಂಧವರಿಗೆ ಸಾವಯವ ಕೃಷಿಯಲ್ಲಿ ಹೆಚ್ಚು ಆಸಕ್ತಿ ಇದೆ, ಬಟ್ ಅದರ ಬಗ್ಗೆ ನಾಲೆಜ್ ಇಲ್ಲ. ಹಾಗಾಗಿ ಅದಕ್ಕೋಸ್ಕರ ನಾನು ಅವರಿಗೆ ಅದ್ರ ಬಗ್ಗೆ ವಿವರಣೆ ಕೊಡೋಣ ಅಂತ ಹೇಳಿ ವಿಡಿಯೋ ಮಾಡ್ತಾಯಿದ್ದೇನೆ. ಸಾವಯವ ಕೃಷಿ ಅಂತಂದರೆ ಯಾವುದೇ ರಾಸಾಯನಿಕಗಳ ಬಳಕೆ ಇಲ್ಲದೆ, ರಾಸಾಯನಿಕ ಗೊಬ್ಬರಗಳ ಬಳಕೆ ಇಲ್ಲದೆ, ರಾಸಾಯನಿಕ ಕೀಟನಾಶಕಗಳು ಬಳಸ್ತಾ ಇರ್ತೇವಲ್ಲ, ಅದನ್ನು ಬಳಸದೆ ಸಾವಯವವಾಗಿ ದೊರೆತಕ್ಕಂತಹ ಉತ್ಪನ್ನಗಳು ಅಂತಂದರೆ ಸಗಣಿ ಗೊಬ್ಬರ, ಕೊಟ್ಟಿ ಅಥವಾ ಕೊಟ್ಟಿಗೆ ಗೊಬ್ಬರ, ಕುರಿ ಗೊಬ್ಬರ, ವರ್ಮಿ ಕಾಂಪೋಸ್ಟ್, ಈ ಥರ ಸಾವಯವವಾಗಿ ದೊರೆತಕ್ಕಂಥ ಉತ್ಪನ್ನಗಳನ್ನು ಬಳಸಿ ಕೃಷಿ ಮಾಡ್ತಾರಲ್ಲ, ನೈಸರ್ಗಿಕವಾಗಿ ಕೃಷಿ ಮಾಡೋದೇ ಸಾವಯವ ಕೃಷಿ. ಇದ್ರ ಬಗ್ಗೆ ಅರಿವಿರಲಿ ಅಂತ ಹೇಳಿ ಇಂತ ಹೇಳಿದೆ. ಈಗ ನೆಕ್ಸ್ಟು ಮುಂದಿನ ಹಂತ ಸಾವಯವ ಕೃಷಿಯ ಮಹತ್ವ. ಈಗ ಸಾವಯವ ಕೃಷಿಯ ಮಹತ್ವ ನೋಡೋಣ. ಈ ಕೃಷಿ ಮಾಡೋದ್ರಿಂದ ಮಣ್ಣಿನ ಫಲವತ್ತತೆ ಹೆಚ್ಚಾಗುತ್ತೆ. ಮಣ್ಣಿನ ಫಲವತ್ತತೆ ಹೆಚ್ಚಾದಂತೆ ಇಳುವರಿ ಕೂಡ ಹೆಚ್ಚಾಗುತ್ತೆ. ಮಣ್ಣಿನಲ್ಲಿರ್ತಕ್ಕಂತಹ ಬ್ಯಾಕ್ಟೀರಿಯಾಗಳು, ಸೂಕ್ಷ್ಮಜೀವಿಗಳು ಅವು ಕೂಡ ಅಭಿವೃದ್ಧಿ ಹೊಂದವು. ಇನ್ನೊಂದು ಇಂಪಾರ್ಟೆಂಟ್ ಏನಂತಂದರೆ, ಮನುಷ್ಯರಿಗೆ ಅಥವಾ ಮಾನವರಿಗೆ ಅತಿ ಹೆಚ್ಚು ಉತ್ಪನ್ನ, ಅತಿ ಹೆಚ್ಚು ಆರೋಗ್ಯಕರ ಉತ್ಪನ್ನಗಳು ಈ ಕೃಷಿ ಮಾಡೋದ್ರಿಂದ ದೊರೆಯುತ್ತದೆ. ಆರೋಗ್ಯಕರವಾದಂಥ ಆಹಾರ ದೊರೆಯುತ್ತದೆ. ಹಾಗಾಗಿ ಇದು ಬಹಳ ಮುಖ್ಯವಾದ ಮುಖ್ಯವಾದ ಕೃಷಿ. ನಂತರ ಜಲಮಾಲಿನ್ಯ ಮತ್ತು ವಾಯುಮಾಲಿನ್ಯ ಕೂಡ ಕಡಿಮೆ ಆಗುತ್ತದೆ. ಜಲಮಾಲಿನ್ಯ ವಾಯುಮಾಲಿನ್ಯ ಹೇಗೆ ಉಂಟಾಗುತ್ತಪ್ಪ ಅಂತಂದರೆ, ನಾವು ಹೆಚ್ಚು ರಾಸಾಯನಿಕಗಳು ಬಳಸಿದಂತೆ ಜ ಜಲಮಾಲಿನ್ಯ ವಾಯುಮಾಲಿನ್ಯ ಉಂಟಾಗುತ್ತೆ. ಜಲಮಾಲಿನ್ಯ ಹೆಂಗೆ ಹೇಗೆ ಉಂಟಾಗುತ್ತಪ್ಪ ಅಂತಂದರೆ, ನಾವು ಈ ರಾಸಾಯನಿಕಗಳ ಬಳಕೆ ಮಾಡ್ತಾ ಇರ್ತೀವಿ, ಮಣ್ಣಿಗೆ ಹಾಕ್ತಾ ಇರ್ತೀವಿ ಅಥವಾ ಸ್ಪ್ರೇ ಮಾಡ್ತಾ ಇರ್ತೀವಿ. ಅದೇನೋ ಮಣ್ಣು ಸೇರಿ ಮಣ್ಣಿಂದ ನೀರು ಸೇರಿ ಆ ನೀರಿಂದ ನಾವು ನೀರು ಸೇವನೆ ಮಾಡಿದಾಗ ಅದರಿಂದ ನಮಗೆ ಆರೋಗ್ಯಕ್ಕೆ ಮೇಲೆ ದುಷ್ಪರಿಣಾಮ ಬೀಳುತ್ತೆ. ವಾಯುಮಾಲಿನ್ಯದಿಂದ ಹೇಗೆ ದುಷ್ಪರಿಣಾಮ ಉಂಟಾಗುತ್ತಂದರೆ, ನಾವು ಈಗ ಸ್ಪ್ರೇ ಮಾಡ್ತೀವಿ, ರೈತರು ಸಿಂಪಡಣೆ ಮಾಡ್ತಾರೆ. ಆ ಸಿಂಪಡಣೆ ಮಾಡಿದಾಗ ಅದು ನಮ್ಮ ಶ್ವಾಸಕೋಶ ಸೇರಿ ನಮ್ಮ ದೇಹದೊಳಗೆ ಸೇರಿಕೊಂಡಾಗ ಅದರಿಂದ ಪರಿಣಾಮ ಉಂಟಾಗುತ್ತೆ. ಹೀಗಾಗಿ ನಾವು ರಾಸಾಯನಿಕಗಳನ್ನು ಬಿಟ್ಟು ಆರೋಗ್ಯ ಕಡೆ ಒಲವು ತೋರಿಸಿದಾಗ ಅದರ ಮಹತ್ವ ಇಲ್ಲಿ ತಿಳಿಯುತ್ತೆ. ಮತ್ತು ಜೀವ ವೈವಿಧ್ಯತೆಯನ್ನು ಕಾಪಾಡುವಲ್ಲಿ ಅತಿ ಹೆಚ್ಚು ಪ್ರಾಮುಖ್ಯತೆ ವಹಿಸ್ತದೆ ನಮ್ಮ ಸಾವಯವ ಕೃಷಿ. ಇದಾಗಿತ್ತು ಇದರ ಮಹತ್ವ. ಕೆಲವಷ್ಟು ಜನರಲ್ಲಿ ಕಾಡ್ತಕ್ಕಂಥ ಪ್ರಶ್ನೆ ಏನಪ್ಪ ಅಂತಂದರೆ, ಸಾವಯವ ಕೃಷಿ ಏಕೆ ಬೇಕು? ಅದ್ರ ಬಗ್ಗೆ ಈಗ ಡಿಸ್ಕಸ್ ಮಾಡೋಣ. ಅತಿ ಹೆಚ್ಚು ರಾಸಾಯನಿಕಗಳನ್ನು ನಾವು ಆಲ್ರೆಡಿ ಬಳಸ್ತಾ ಇದ್ದೇವೆ. ಆ ಅತಿ ಹೆಚ್ಚು ರಾಸಾಯನಿಕಗಳನ್ನ ಬಳಸ್ತಾ ಇರೋ ಕಾರಣ ಮಣ್ಣು ತನ್ನ ಫಲವತ್ತತೆ ಕಳ್ಕೊಂಡು ಹೋಗ್ಬಿಡುತ್ತೆ ಆಲ್ರೆಡಿ. ಆ ಫಲವತ್ತತೆ ಕಳ್ಕೊಂಡು ಹೋಗಿರ್ತಕ್ಕಂಥದ್ದು ವಾಪಸ್ ತರಬೇಕಪ್ಪ ಅಂತಂದರೆ ನಾವು ಈ ಕೃಷಿ ಬರಲೇಬೇಕಾಗುತ್ತೆ, ಈ ಪದ್ಧತಿ ಸಾವಯವ ಪದ್ಧತಿ ಬರಲೇಬೇಕು.
ಇದು ಹೇಗೆ ಬರ್ಬೇಕಪ್ಪ ಅನ್ನೋರಿಗೆ ಇದೊಂದು ಉತ್ತರ. ಜೊತೆಗೆ ಮಣ್ಣು ಹೆಚ್ಚು ವಿಷಕಾರಿ ಆಗ್ತಾಯಿದೆ, ಅದರಲ್ಲಿ ಬೆಳೀತಕ್ಕಂಥ ಬೆಳೆ ಕೂಡ ವಿಷವಾಗಿ ಪರಿಣಾಮ ಬೀರ್ತೈತೆ ಮನುಷ್ಯರ ಆರೋಗ್ಯದ ಮೇಲೆ. ನಾವು ಸೇವಿಸ್ತಕ್ಕಂಥ ಆಹಾರ ಕೂಡ ವಿಷಕಾರಿಯಾಗಿದೆ, ನಾವು ಕುಡಿತಾ ಇರತಕ್ಕಂಥ ನೀರು ಕೂಡ ವಿಷಕಾರಿಯಾಗಿದೆ. ಹೀಗಾಗಿ ಇದನ್ನೆಲ್ಲ ಕಂಟ್ರೋಲ್ ಮಾಡಬೇಕು, ನಾವು ಇದೆಲ್ಲ ಚೇಂಜ್ ಮಾಡಿ ಸುಸ್ಥಿರ ಸಮಾಜ ನಿರ್ಮಾಣ ಮಾಡಬೇಕಪ್ಪ ಅಂತಂದರೆ ಈ ಕೃಷಿ ಬಹಳ ಮುಖ್ಯವಾಗಿದೆ. ಜೊತೆಗೆ ಪರಿಸರದಲ್ಲಿ ಸಮತೋಲನ ಕಾಯ್ಕೋಬೇಕು, ಜಲಮಾಲಿನ್ಯ ಮತ್ತು ವಾಯುಮಾಲಿನ್ಯನ ಕಡಿಮೆ ಮಾಡಬೇಕು ಅನ್ನೋದಕ್ಕೋಸ್ಕರ ಈ ಕೃಷಿ ತಿಳ್ಕೊಬೇಕು. ನಂತರ ನಮ್ಮ ಮುಂದಿನ ಪೀಳಿಗೆ, ನೆಕ್ಸ್ಟ್ ಜನ್ರೇಷನ್ನಿಗೆ ಒಳ್ಳೆಯ ಭೂಮಿ ಕೊಡಬೇಕಪ್ಪ ಅಂತಂದರೆ ಈ ಕೃಷಿ ತಿಳ್ಕೊಳ್ಲೇಬೇಕು. ನಾವು ಇದೇ ರೀತಿ ರಾಸಾಯನಿಕಗಳನ್ನ ಬಳಕೆ ಮಾಡ್ತಾ ಹೋದಂತೆ ಹೋದಂತೆ ಭೂಮಿ ತನ್ನ ಫಲವತ್ತತೆ ಕಳ್ಕೊಂಡು ಏನೂ ಫಲವತ್ತತೆ ಇಲ್ಲದೆ ಏನೂ ಬೆಳೆಯೋಕ್ಕಾಗಲ್ಲ, ಆ ರೀತಿ ಬರುತ್ತೆ. ಅದು ಬರಬಾರ್ದಪ್ಪ ಅಂತಂದರೆ ನಾವು ತೊಳ್ಕೊಂಡ್ರೆ ಬೇಗ ಬೇಗ ರಿಕವರಿ ಆಗಿ ಅದರಿಂದ ಹೊರ ಬರ್ಬೋದು ಅನ್ನೋದು ಏಕೆ ಬೇಕು ಅನ್ನೋರಿಗೆ ಇದು ಉತ್ತರ. ಈಗ ಸಾವಯವ ಕೃಷಿ ಬಗ್ಗೆ ಮಾಹಿತಿ ಕೊಟ್ಟಾಯಿತು. ನಂತರ ಸಾವಯವ ಕೃಷಿ ಹೇಗೆ ಪ್ರಾರಂಭಿಸಬೇಕಪ್ಪ ಅನ್ನೋದ್ರ ಭಾಳ ಜನರಿಗೆ ಕನ್ಫ್ಯೂಷನ್ ಇರುತ್ತೆ, ಅದನ್ನು ಕ್ಲಿಯರ್ ಮಾಡ್ತೀನಿ ಈಗ. ಮೊದಲನೇದಾಗಿ ನೀವು ರಾಸಾಯನಿಕಗಳು ಬಳಸ್ತಾ ಇದ್ದರೆ ಕ್ರಮೇಣವಾಗಿ, ಒಂದೇ ಸರಿ ನಿಲ್ಲಿಸ್ಬಾರ್ದು, ಕ್ರಮೇಣವಾಗಿ ಕ್ರಮೇಣವಾಗಿ ಕಾಲಕ್ರಮೇಣವಾಗಿ ಕಡಿಮೆ ಮಾಡ್ಕೊತ ಬರ್ಬೇಕು ರಾಸಾಯನಿಕಗಳ ಬಳಕೆ. ಜೊತೆಗೆ ನಿಮ್ಮ ಮನೆಯಲ್ಲಿ ತಯಾರಿಸ್ತಕ್ಕಂಥ ಗೋ ಗೋಮೂತ್ರಗಳು ಅಥವಾ ಸಗಣಿ ಗೊಬ್ಬರಗಳು, ವರ್ಮಿ ಕಾಂಪೋಸ್ಟ್, ಈ ಥರ ರಾಸಾಯನಿಕ ರಾಸಾಯನಿಕ ಬಿಟ್ಟು ಸಾವಯವ ಇರ್ತಾವಲ್ಲ ಅಂಥವನ್ನ ಹೆಚ್ಚಿಗೆ ಮಾಡ್ಕೊತ ಬರ್ಬೇಕು. ನೀವು ಹೆಚ್ಚಿಗೆ ಪ್ರಮಾಣದಲ್ಲಿ ಬಳಸ್ತಾ ರಾಸಾಯನಿಕಗಳನ್ನ ಕಡಿಮೆ ಮಾಡ್ಕೊತ ಬನ್ನಿ. ಆರ್ಗ್ಯಾನಿಕ್ ಹೆಚ್ಚಿಗೆ ಮಾಡಿರಿ, ಕೆಮಿಕಲ್ಸ್ ಕಡಿಮೆ ಮಾಡಿರಿ. ಹಿಂಗೆ ಮಾಡ್ಕೊತ ಕಾಲಕ್ರಮೇಣ ಬಂದಂತೆ ನಿಮ್ಮ ಭೂಮಿ ನೀವು ಆರ್ಗ್ಯಾನಿಕ್ ಕೊಟ್ಟರು ತಗೊಳ್ಳೋಂಥ ಕೆಪಾಸಿಟಿ ಬರುತ್ತೆ. ಅವಾಗ ಆಟೋಮೆಟಿಕ್ ನಿಮ್ಮ ರಿಸಲ್ಟು ಚೆನ್ನಾಗಾಗಿ ಇಳುವರಿ ಕೂಡ ಹೆಚ್ಚಾಗುತ್ತೆ. ಇದು ಹೇಗೆ ಮಾಡ್ಬೇಕಪ್ಪ ಅನ್ನೋದಕ್ಕೆ ಒಂದು ಫಸ್ಟ್ ಸ್ಟಾರ್ಟಿಂಗ್ ಸ್ಟೆಪ್ಸ್ ಏನಪ್ಪ ಅಂತಂತ ಹೇಳಿದ್ದು ನಾನೀಗ. ಇದಾದಮೇಲೆ ನೀವು ಮನೆಯಲ್ಲೇ ತಯಾರಿಸ್ತಕ್ಕಂಥ ಗೋ ಜೀವಾಮೃತ ಜೀವಾಮೃತ ಭಾಳ ಮುಖ್ಯ, ಅದನ್ನೂ ಉಪಯೋಗಿಸ್ರಿ. ಅದರಿಂದ ಬ್ಯಾಕ್ಟೀರಿಯಾಗಳ ಸಂಖ್ಯೆ ಹೆಚ್ಚಾಗಿ ಅದು ಫಲವತ್ತತೆ ಹೆಚ್ಚಾಗುತ್ತೆ. ಜೊತೆಗೆ ಕ್ರಾಪ್ ರೊಟೇಷನ್ ಅಂದರೆ ಬೆಳೆ ಪರಿವರ್ತನೆ. ಈ ಒಂದೇ ಬೆಳೆನ ಪದೇ ಪದೇ, ಈಗ ಮೆಕ್ಕೆಜೋಳ ಹಾಕಿರ್ತೀರ, ಆ ಮೆಕ್ಕೆಜೋಳ ಬರೇ ಪ ಪ್ರತಿ ವರ್ಷ ಮೆಕ್ಕೆಜೋಳ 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 ಬೆಳೀತಾ ಇದ್ದರೆ ಆಟೋಮೆಟಿಕಲ್ಲಿ ನಾವು ದ್ವಿದಳ ಧಾನ್ಯಗಳನ್ನ ಹಾಕಿದಾಗ ನೈಟ್ರೋಜನ್ ಫಿಕ್ಸೇಷನ್ ಆಗುತ್ತೆ. ನೈಟ್ರೋಜನ್ ಭೂಮಿಯಲ್ಲಿ ಸಿಕ್ಕಾಗ ಬೆಳೆಗಳು ಚೆನ್ನಾಗಿ ಬೆಳೀತವೆ. ಅದು ಇಲ್ಲದೆ ನಾವು ಬರೇ ನೈಟ್ರೋಜನ್ ಸಿಗದೇ ಇರತಕ್ಕಂಥ ಬೆಳೆಗಳನ್ನ ಪರಿ ಪ್ರತಿ ಸರಿ ಅದನ್ನೇ ಬೆಳ್ಕೊತ ಹೋದಾಗ ಫಲವತ್ತತೆ ಕಡಿಮೆ ಆಗ ಆಟೋಮೆಟಿಕ್ ಪ್ರ ಫಲವತ್ತತೆ ಕಡಿಮೆ ಆಗುತ್ತೆ. ಹಾಗಾಗಿ ಕ್ರಾಪ್ ರೊಟೇಷನ್ ಅಂತಂದರೆ ಈ ವರ್ಷ ಮೆಕ್ಕೆಜೋಳ, ಮುಂದಿನ ವರ್ಷ ಶೇಂಗಾ, ಈ ಥರ ದ್ವಿದಳ ಧಾನ್ಯಗಳು, ಏಕದಳ ಮತ್ತು ದ್ವಿದಳ ಧಾನ್ಯಗಳ ಬಗ್ಗೆ ತಿಳ್ಕೊಂಡು ಅದೇ ರೀತಿಯಲ್ಲಿ ಬೆಳೆ ಪರಿವರ್ತನೆ ಮಾಡ್ಕೊತ ಹೋಗಬೇಕು. ಜೊತೆಗೆ crop mixed cropping mixed cropping ಅಂದರೆ ಮಿಶ್ರ ಬೇಸಾಯ. ಒಂದೇ ಬೆಳೆಗಳನ್ನು ಬೆಳೆಯೋದಕ್ಕಿಂತ ಜೊತೆಗೆ ಇನ್ನೊಂದು ಸೆಂಟ್ರಲ್ಲಿ ಒಂದು ಮೇನ್ ಕ್ರಾಪು ಜೊತೆಗೆ ಸಬ್ ಕ್ರಾಪು, ಈಗ ಮೇನ್ ಕ್ರಾಪ್ ಸಬ್ ಕ್ರಾಪ್, ಒಂದು ಬೆಳೆ ಮೇನ್ ಕ್ರಾಪು ಒಂದು ಸಬ್ ಕ್ರಾಪ್, ಈ ಥರ ಮಿಕ್ಸ್ಡ್ ಕ್ರಾಪ್ ಮಾಡಿದಾಗ ಅದು ಕೂಡ ಹೆಲ್ಪ್ ಆಗುತ್ತೆ. ಈ ರೀತಿ ಮಾಡ್ಕೊತ ಬಂದಾಗ ಸ್ಟೆಪ್ ಬೈ ಸ್ಟೆಪ್ ಆಗಿ ಬಂದಾಗ ಆಟೋಮೆಟಿಕ್ ನೀವು ಕೃಷಿ ಪ್ರಾರಂಭ ಸಾವಯವ ಕೃಷಿ ಪ್ರಾರಂಭ ಮಾಡೋಕ್ಕೆ ಈಸಿ ಆಗುತ್ತೆ ಅನ್ನೋದೊಂದು ಉದ್ದೇಶ.
ನಮ್ಮ ರೈತ ಬಾಂಧವರಿಗೆ ಕೊನೆಯದಾಗಿ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವು ಹಂಡ್ರೆಡ್ ಪರ್ಸೆಂಟಾಗಿ ಆರ್ಗ್ಯಾನಿಕ್ ತೊಡ್ಕೊಂಡು ಬೆಳೆದು ಆದಮೇಲೆ ಸ್ಥಳೀಯ ಮಾರ್ಕೆಟ್ಗೆ ಭೇಟಿ ಕೊಟ್ಟು ಅಥವಾ ಆನ್ಲೈನ್ ಪ್ಲ್ಯಾಟ್ಫಾರ್ಮ್ ಮುಖಾಂತರ ನಿಮ್ಮ ಬೆಳೆದಿರ್ತಕ್ಕಂಥ ಬೆಳೆಗಳನ್ನು ಮಾರ್ಕೆಟಿಗೆ ಕೊಟ್ಟಾಗ ಹೆಚ್ಚು ನಿಮಗೆ ಲಾಭ ದೊರೆಯುತ್ತದೆ. ಏಕಪ್ಪ ಅಂತಂದರೆ ಇತ್ತೀಚಿನ ದಿನಗಳಲ್ಲಿ ಬಹಳ ಜನಗಳು ಆರೋಗ್ಯದ ಮೇಲೆ ಹೆಚ್ಚು ಕಾನ್ಸಂಟ್ರೇಟ್ ಮಾಡ್ತಾಯಿದ್ದಾರೆ. ಹಾಗಾಗಿ ರಾಸಾಯನಿಕಗಳು ಬಳಸಿರ್ತಕ್ಕಂಥ ಪ್ರಾಡಕ್ಟ್ನ ಪರ್ಚೇಸ್ ಮಾಡೋಕ್ಕಿಂತ ಸಾವಯವ ಕೃಷಿಯಲ್ಲಿ ಬೆಳೆದಿರ್ತಕ್ಕಂಥ ಪ್ರಾಡಕ್ಟ್ಗಳನ್ನ ಹೆಚ್ಚು ಪರ್ಚೇಸ್ ಮಾಡ್ತಾಯಿದ್ದಾರೆ. ಹಾಗಾಗಿ ಇದು ನಮ್ಮ ರೈತ ಬಾಂಧವರಿಗೆ ಒಂದು ಬಹಳ ಸುವರ್ಣಾವಕಾಶ. ಇನ್ನೊಂದೇನು ಲಾಸ್ಟಿಗೆ ಹೇಳೋಕೆ ಇಷ್ಟಪಡ್ತೀನಿ, ನಮ್ಮ ಸಾವಯವ ಕೃಷಿ ಇದೆಯಲ್ಲ, ಇದು ಕೇವಲ ಪುರಾತನ ಕೃಷಿ ಅಲ್ಲ, ಭವಿಷ್ಯದ ಕೃಷಿ. ಹಾಗಾಗಿ ಇದನ್ನ ಉಳಿಸ್ಕೊಂಡು ನಾವು ಮುಂದಿನ ಪೀಳಿಗೆಗೆ ಏನಾದರೂ ಕೊಡುಗೆ ಕೊಡಬೇಕಪ್ಪ, ನಮ್ಮ ಭೂಮಿ ಚೆನ್ನಾಗಿ ಕೊಡಬೇಕಪ್ಪ ಅಂತಂದರೆ ನಾವು ಈಗಿಂದಲೇ ರಾಸಾಯನಿಕಗಳನ್ನು ಕ್ರಮೇಣವಾಗಿ ಕಡಿಮೆ ಮಾಡ್ತಾ ಸಾವಯವ ಕೃಷಿ ಕಡೆಗೆ ಒಲವು ತೋರಿಸ್ತಾ ಬೆಳೆಯೋಣ. ನಮಸ್ಕಾರ.